ಚಂಡಿ ಚಾಮುಂಡಿ ಹಿಮೋಗ್ಲೋಬಿನ್
ಬಸ್ರಿ ಐಕೆ ಅಂತೆ ಗೈಸ್, ಇದನ್ನು ತಿನ್ನಬೇಕು ಅಂತ ಅದಕ್ಕೆ ತಗೊಬಂದೆ.
ಇದೇನು ಗೊತ್ತ?
Sugar injection.
Hello guys, welcome back to YouTube channel.
ನಾನು ನನ್ನ Kanasu.
ಏನಪ್ಪ ಇವತ್ತು ಒಬ್ಬಳೇ ವ್ಲಾಗ್ ಮಾಡ್ತಿದ್ದೀನಿ ಅಂತ ನೋಡ್ತಿದ್ದೀರಾ? ಇಲ್ಲ ಗೈಸ್, ಸದ್ಯಕ್ಕೆ ಒಬ್ಬಳೇ ಮಾಡ್ತಿದ್ದೀನಿ, ಬಟ್ ಅವಳು ಜಾಯ್ನ್ ಆಗ್ತಾಳೆ. ಅವಳು ಜಾಯ್ನ್ ಆಗಬೇಕಂದ್ರೆ ನಾವು ಹೋಗಿ ಅವಳನ್ನ ಮೀಟ್ ಮಾಡಬೇಕು. ಓಕೆ, let's go. ಅವಳು ಇಲ್ಲ ಅಂದರೆ ವ್ಲಾಗ್ ಇನ್ಕಂಪ್ಲೀಟು ಗೈಸ್. ಅದಕ್ಕೆ ಫಸ್ಟ್ ಅವಳನ್ನ ಮೀಟ್ ಮಾಡಿಬಿಡೋಣ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡೋಣ. Come guys, let's go.
ಅಮ್ಮ ಯಾವ್ದು ಚಂಡಿ ಚಾಮುಂಡಿ ರೆಡ್ ಮೆಹಂದಿ ಬರುತ್ತೆ ನನ್ನ ಕೈಗೆ.
Guys, ಇವಳು ಇವಳು ಏನು ಬಸ್ರಿ ಥರ ಏನೇ ಬೈಕೆ ಅಂತೆ ಗೈಸ್, ಇದನ್ನು ತಿನ್ನಬೇಕು ಅಂತ ಅದಕ್ಕೆ ತಗೊಬಂದೆ.
ಇದೇನು ಗೊತ್ತಾ? ಗೊತ್ತಾ?
ಹಿಮೋಗ್ಲೋಬಿನ್ ಅನ್ನ ಕೊಯ್ತಾ ಇದ್ದೀನಿ,
ಏನಂದೆ ಇನ್ನೊಂದ್ಸಲ ಹೇಳು.
ಹಿಮೋಗ್ಲೋಬಿನ್ ಅನ್ನ ಕೊಯ್ತಾ ಇದ್ದೀನಿ.
शाबाश बेटा, बहुत बढ़िया।
ಯಶ್ ಇವಳೇ ತಂದು ಕೊಟ್ಟಿರೋ ಕರಿಬೇವು,
ಗೈಸ್, ಇದು ಫ್ರೀಯಾಗಿ ಕೊಟ್ಟರು. ಇದು ಏನು ನುಗ್ಗೆ ಸೊಪ್ಪು ತಗೊಬರ್ ಏನೇ
ನುಗ್ಗೆ ಸೊಪ್ಪು.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನುಗ್ಗೆ ಸೊಪ್ಪು ತಗೊಂಡಿದ್ದಕ್ಕೆ ಇದನ್ನು ಫ್ರೀಯಾಗಿ ಕೊಟ್ಟರು, ತಗೊಂಡೋಗಮ್ಮ ಅಂತ.
ನುಗ್ಗೆ ಸೊಪ್ಪು ಇಂಗ್ಲೀಷಲ್ಲಿ ಅದೇನೋ ಅಂತಾರೆ, ಮರ್ತೋಗ್ಬಿಟ್ಟೈತೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನಿಮ್ಮ ಕಡೆ ಇದರಲ್ಲೆಲ್ಲ ಏನು ಮಾಡ್ತಾರೆ?
ಇವಳು ಉಪ್ಸಾರು ಮಾಡ್ತಾಳಂತೆ, ಆಮೇಲೆ ರೊಟ್ಟಿ ಮಾಡ್ತಾಳಂತೆ,
ರೊಟ್ಟಿ, ಆಮೇಲೆ ಮೊಟ್ಟೆ ಪಲ್ಯ.
ಮೊಟ್ಟೆ ಪಲ್ಯ ಮಾಡ್ತಾಳಂತೆ. ಪೋಮೋಗ್ರನೇಟ್ ತಿಂದರೆ ಬ್ಲಡ್ ಇಂಪ್ರೂವ್ ಆಗುತ್ತಂತೆ.
ಅನ್ನೋದು
ಇಂಪ್ರೂವ್ ಆಗೋದಕ್ಕೆ ಪೋಮೋಗ್ರನೇಟು ನಾಲ್ಕೈದು ಕಾಳು ಹಾಕ್ಕೊಂಡು
ಕ್ಯಾರೆಟ್ ಎಲ್ಲ ತಿಂತಾ ಇದ್ದೀನಿ ಡುಮ್ಮಿ.
ಒಂದು ಫುಲ್
ನೋಡು, ಕ್ಯಾರೆಟ್ ಇಲ್ವಾ ನೋಡು, ಇದ್ರಲ್ಲಿ ಕ್ಯಾರೆಟು ಹಾಕಿದ್ದೀನಿ.
ಒಂದು ಫುಲ್ ಏನು ಏನೇ ಅಂತಾರೆ ಸ್ವೀಟ್ ಕಾರ್ನ್ ಹಾಕಿದ್ದಾಳೆ.
ಒಂದು ಫುಲ್ಗೆ ಅರ್ಧ ಪ್ರೊಮೋಗ್ರಾನೇಟ್, ಇನ್ನು ಅರ್ಧ ಅಡುಗೆ ಮನೇಲೈತೆ.
ಅರ್ಧನೂ ಇಲ್ಲ, ಅರ್ಧನೂ ಅರ್ಧನೂ ಇಲ್ಲ ಅದರಲ್ಲಿ.
ಖಾಲಿ ಮಾಡಿದ್ದೀನಿ ಅದರಲ್ಲಿ ಇಲ್ಲ,
ಒಂದು ಒಂದು ಹತ್ತು ಹದಿನೈದು ಇರುತ್ತಷ್ಟೇ ನೋಡಿ ನೀವೇ.
ಇದ್ರಲ್ಲಿ ತುಂಬ ಇತ್ತು, ಖಾಲಿ ಮಾಡಿದ್ದೀನಿ ನಾನು.
ಆದರೂ ಚೆನ್ನಾಗಿದೆ. ಪೆಪ್ಪರ್ ಹಾಕಿತ್ತಲ್ಲ, ಏನೇನು ಹಾಕಿದೆಯಾ?
ಚಾಟ್ ಮಸಾಲ ಹಾಕಿದ್ದೀನಿ.
ಕ್ಯಾರೆಟ್ ತುರಿದ್ಬಿಟ್ಟು ಹ್ಞೂ
ಕ್ಯಾರೆಟು ಸ್ವೀಟೇ ಇಲ್ಲ ಗೈಸ್. ಫಾರ್ಮರ್ಗೆ ಹೇಳ್ಬೇಕು ಶುಗರ್ ಇಂಜೆಕ್ಷನ್ ಹಾಕಿ ಅಂತ. ಶುಗರ್ ಇಂಜೆಕ್ಷನ್ ಹಾಕಿ.
ಇವಳು ಮಕ್ ಬೆಂಕಿ ಹಾಕ.
Pepper powder, chat masala ಹಾಕಿದ್ದೀನಿ, ಲೆಮನ್ ಹಾಕಿದ್ದೀನಿ ಕಣೆ,
pepper powder, ಉಪ್ಪು ಹಾಕಿದ್ದಾಳೆ. ಉಪ್ಪು ಚಾಟ್ ಮಸಾಲ ಅಂತ ಉಪ್ಪು ಹಾಕಿಲ್ವಾ? ಲೆಮನ್ ಹಾಕಿದ್ದಾಳೆ, ಪೊಮೊಗ್ರೆನೇಟ್ ಹಾಕಿದ್ದಾಳೆ, ಪೊಮೊಗ್ರೆನೇಟ್ ಹಾಕಿದ್ದಾಳೆ, ಕೊತ್ತಂಬರಿ ಸೊಪ್ಪು ಹಾಕಿದ್ದಾಳೆ ಗೈಸ್.
ಸ್ವೀಟ್ ಕಾರ್ನ್ ಹಾಕಿದ್ದೀನಿ, ಕೊತ್ತಂಬರಿ ಹಾಕಿದ್ದೀನಿ,
ಇದಕ್ಕೆ
ಕೊರಿಯಂಡರ್, ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಈರುಳ್ಳಿ ಹಾಕಿಲ್ವಾ?
ಅದು ಈರುಳ್ಳಿ ಇಷ್ಟ ಆಗಲ್ಲ ನನಗೆ.
ತಿನ್ಸು, ಒಬ್ಳೆ ತಿಂತಾಳೆ ಇದನ್ನ.
ನಿನಗೂ ರಕ್ತ ಬರಲಿ, ನಿನಗೂ ಇಲ್ವಲ್ಲ.
ಗೈಸ್ ಫಸ್ಟು ನನ್ಗೊಬ್ಳಿಗೆ ಪ್ರಾಬ್ಲಮ್ ಇತ್ತು ಅಂದ್ಕೊಂಡೆ, ಇವಳಿಗೂ ಇಲ್ಲದೆ ಇರೋ ಕಾಯಿಲೆ ಎಲ್ಲ ಬಂದಿದೆ ಅಂತ ಇವಾಗಲೇ ಗೊತ್ತಾಗ.
Friendship goal.
Sister goals, sister goals.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಇದು ಫುಲ್ ಹೆಂಗೆ ಅಂದರೆ ಬಟ್ಟೆ ಒಣಗ ಒಗ್ದು ಒಣಗಕ್ಕಲ್ವ ಆ ಥರ ಇದೆ. ಕಾಫಿ ಶಾಪು ಹುಡ್ಕಿ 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 ಇವಾಗ ಹುಡ್ಕೋದು ಬೇಡ
ಬೆಳ್ಳಕ್ಕಂತ
ಫೈನಲಿ
ಅಂತ ಹೊಸ್ದಾಗಿ ಇಟ್ಬಿಟ್ಟಿದ್ದಾರೆ ಅಂಗಡಿನ,
ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಇಟ್ಬಿಟ್ಟಿದ್ದಾರೆ ಅಂಗಡಿ.
A few moments later.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಕಾಫಿ ಸ್ವಲ್ಪ ಸ್ಟ್ರಾಂಗ್ ಇರಲಿಲ್ಲ.
ಇದು ಏನಿದು ತಾತ ಕೆ ತಾತ ಟೀ ಅಂತೆ, ತಾತ ಶೇಕ್ಸ್ ಎಲ್ಲ ತಾತದೇ ಇಲ್ಲಿರೋದು.
ತಾತ ಅವ್ರಿಗೆ ತಾತನ ಮೇಲೆ ಲವ್ ಜಾಸ್ತಿ
ಅಲ್ಲ, ಮೇ ಬಿ ತಾತ ಓಪನ್ ಮಾಡಿರ್ಬೇಕು. ಅವ್ರ ತಾತ ಅವ್ರ ಅನ್ ಅವ್ರಿಗೆ ಅವ್ರ ತಾತ ಅಂದ್ರೆ ತುಂಬಾ ಇಷ್ಟ ಅನ್ಸುತ್ತೆ. ಅವ್ರ ತಾತ ನೆನಪಾಗಿ ತಾತ ಕೆಫೆ ಅಂತಾನೆ ಓಪನ್ ಮಾಡ್ಬಿಟ್ಟಿದ್ದಾರೆ ಗೈಸ್.
ಕೊಂಡಿರ್ಬೇಕು. ಇದೆಲ್ಲ ನಾವೇ ಅಸಮ್ ಅಸ್ಯೂಮ್ ಮಾಡ್ಕೊಂಡಿರೋದು, ಮತ್ತೆ ಯಾರು ಕೇಳಬೇಡಿ ಆಮೇಲೆ.
ಅಕಸ್ಮಾತ್ ಅಕಸ್ಮಾತ್ ನಾನು ಏನಾದ್ರು ಹೊಗೆ ಹಾಕಿಸ್ಕೊಂಡೆ ನನ್ನ ನೆನಪಿಗೆ ಇವಳೊಂದು ಕೆಫೆ ಇಟ್ಕೋತಾಳೆ ಗೈಸ್.
ನೀನೇನು ಡುಮ್ಮಿ ಕೆಫೆ ಅಂತ ಇಟ್ಕೊಂಡಿದ್ದೆ, ಅವ್ರ ತಾತ ಅಂತ ಇಟ್ಕೊಂಡೆ ನಾನು. ಡುಮ್ ನಂದು ಪೇಷಂಟ್ ಬೈಕೆ. ದೋಸೆನೇ ಇಲ್ಲ ಈ ಡಬ್ಬ ಹೋಟೆಲ್.
ಮಸಾಲಾ ದೋಸೆ ತಿನ್ಬೇಕಂತ ಮಸಾಲಾ ದೋಸೆ ಖಾಲಿ ಅಂತೆ ಗೈಸ್, ಸ್ಟಾಪ್ ಆಗೋಯ್ತಂತೆ. ಅದಕ್ಕೆ ವಾಟ್
ನನ್ನ ಕರ್ಮ, ವಡೆ ತಿಂತಾ ಇದ್ದೀನಿ.
ಅದ್ರ ಜೊತೆ ಒಂದು ಇಡ್ಲಿ ತಗೊಂಡಿದ್ದಾಳೆ ಪೇಷಂಟ್, ದೊಡ್ಡ ಪೇಷಂಟ್.
ಕೈ ತುತ್ತು ಕೊಟ್ಟೋಳೆ I love you my mother India.
ಗೊತ್ತಾಗಲ್ಲ ಅಂಕಲ್, ನಮಗೆ ಗೊತ್ತಾಗಲ್ಲ uncle.
A few moments later.
I wanna kiss my darling.
Guys, ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮರಿಬೇಡಿ.
ಅಷ್ಟೇ.
ಬಾಯ್.